ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಮಡಿವಾಳ ಗ್ರಾಮದ ದಿನಾಂಕ 5/4/2025 ಮತ್ತು 6/4/2025ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಮಾಲೂರು ತಾಲೂಕು ಮಟ್ಟದ ಪ್ರತಿಷ್ಠಿತ ಕ್ರಿಕೆಟ್ ಲೀಗ್ ಜೈ ಭೀಮ್ ಮಹಾನಾಯಕ ಕಪ್ ಎಂಸಿಸಿ ಮಡಿವಾಳ ವತಿಯಿಂದ ಪ್ರಥಮ ಬಹುಮಾನ 40,000 ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಬಹುಮಾನ 20,000 ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಬಹುಮಾನ 10,000 ಮತ್ತು ಆಕರ್ಷಕ ಟ್ರೋಫಿ. ಜೈ ಭೀಮ್ ಮಹಾನಾಯಕ ಕಪ್ ಎಂಸಿಸಿ ಮಡಿವಾಳ ಗ್ರಾಮಸ್ಥರು ಬಹಳ ಅದ್ದೂರಿಯಾಗಿ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ನಡೆಸುತ್ತಿದ್ದಾರೆ.
ಮತ್ತು 25ನೇ ಸಾಲಿನ ಜೈಭೀಮ್ ಮಹಾನಾಯಕ ಎಂಸಿಸಿ ಮಡಿವಾಳ ಮಾಲೂರು ತಾಲೂಕು ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿದ್ದು, ಸತತವಾಗಿ ಒಂದು ತಿಂಗಳಲ್ಲಿ ಇದೇ ಕ್ರೀಡಾಂಗಣದಲ್ಲಿ ಮೂರನೇ ಮ್ಯಾಚ್ ಅನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕ್ರೀಡಾಂಗಣಕ್ಕೆ ನಿನ್ನೆ ಸಂಜೆಯಿಂದ ಬಹಳಷ್ಟು ಶ್ರಮ ಪಟ್ಟ ಅನಿಲ್ ಮತ್ತು ಭದ್ರಾ, ಅದೇ ರೀತಿಯಾಗಿ ಸಂತು, ನಟರಾಜು ಮತ್ತೆ ಊರಿನ ಹಿರಿಯರು ಎಲ್ಲ ಸಹಕಾರ ನೀಡಿರುತ್ತಾರೆ. ಪ್ರಥಮ ಬಹುಮಾನವಾಗಿ 40,000 ರುಗಳು, ದ್ವಿತೀಯ ಬಹುಮಾನವಾಗಿ 20,000 ರುಗಳು, ಮೂರನೇ ಬಹುಮಾನವಾಗಿ 10,000 ಮತ್ತು ನಗದು ಟ್ರೋಫಿಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಆಟಕ್ಕೆ ಹೆಚ್ಚಿನ ಸಹಕಾರ ನೀಡಿದಂತ ಉಡಿಜಿ ಕುಮಾರ್ ಮತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅನೇಕ ಜನ ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನ ತಿಳಿಸ್ತಾ ಇದ್ದೇನೆ.
ಚೇತನ್, ಬೇಗ ಬೇಗ ನಡ್ಸ್ಕೊಡ್ಬೇಕು. ಮುಂದಿನ ಪಂದ್ಯಗಳು 4 ಓವರ್ಗಳಿಗೆ ಸೀಮಿತವಾಗುತ್ತದೆ.